ಸರ್, ತಮ್ಮ ಹೆಸರು? ನಿಮ್ಮ ಹೆಸರು ಹೇಳ್ರಿ.
ಹಂಗಂದ್ರೆ ದುಶ್ಚಟಗಳಿಗೆ ಬಿದ್ದು ಹಾಳಾಗ್ತಾ ಇದ್ದಾರೆ ಯುವಕರು.
ಸರಿ.
ಹಾಗಾಗ್ಬಾರ್ದು ಅಂತ ಹೇಳಿ ಈಗ್ಲಿಂದಾನೇ ಅವರನ್ನ ಒಂದು ಒಳ್ಳೆಯ ದಾರಿಯಲ್ಲಿ ನಡೆಸ್ಬೇಕಂತ ಹೇಳಿ ಅವರಿಗೆ ಈಗ್ಲಿಂದಾನೇ ಒಳ್ಳೆಯ ಸಂಸ್ಕೃತಿಯನ್ನು ಕೊಡ್ಬೇಕಂತ ಹೇಳಿ ಆ, ಕುಸ್ತಿಯ ಇದನ್ನ ಆರಂಭಿಸಿದ್ದಾರೆ.
ನಮಸ್ಕಾರ ಹೃದಯ ಶ್ರೀಮಂತ ಕನ್ನಡಿಗರಿಗೆ, ನಾನು ನಿಮ್ಮ ಪ್ರೀತಿಯ ಪ್ರಕಾಶ್. You twenty four ಚಾನಲ್ಗೆ ತುಂಬ ಹೃದಯ ಸ್ವಾಗತ. ವೀಕ್ಷಕರೇ, ಭಾರತ ಹಳ್ಳಿಗಳ ದೇಶ, ಹಾಗೆ ಭಾರತ ನಂಬಿಕೆಗಳಿಂದ ತುಂಬಿರ್ತಕ್ಕಂಥ ದೇಶ. ಹಾಗಾದ್ರೆ ಈ ಒಂದು ಮಣ್ಣಿನ ಕಣ ಕಣಗಳಲ್ಲಿ ಕೂಡ ದೇವಾನು ದೇವತೆಗಳು ಕೂಡ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಯತ್ರ ನಾರಸ್ತು ಪೂಜ್ಯತೆ ರಮಂತೆ ತತ್ರ ದೇವತಾ ಅಂದ್ರೆ ಎಲ್ಲಿ ದೇವರ ಎಲ್ಲಿ ದೇವರ ವಾಸವಿದೆ ಅಂದ್ರೆ ಎಲ್ಲಿ ನಾರಿಯನ್ನ ಹೆಣ್ಣನ್ನ ಪೂಜ್ಯ ಭಾವನದಿಂದ ಗೌರವದಿಂದ ಕಾಣಲಾಗ್ತಾ ಇದೆಯೋ ಅಲ್ಲಿ ದೇವಾನು ದೇವತೆಗಳು ವಾಸ ಮಾಡ್ತಾ ಇದ್ದಾರಂತೆ. ಹಾಗಾದ್ರೆ ಮುಕ್ಕೋಟಿ ದೇವತೆಗಳು ವಾಸ ಮಾಡುವ ಈ ಒಂದು ಭರತಖಂಡದಲ್ಲಿ ಎಲ್ಲಿ ಕೃಷಿಯನ್ನೇ ನಂಬಿರ್ತಕ್ಕಂಥ ಜನರಿದ್ದಾರೆ. ಹಾಗಾದ್ರೆ ಕೃಷಿ ಪ್ರಾರಂಭವಾಗುವ ಪೂರ್ವ ಅಂತಂದ್ರೆ ಇಲ್ಲಿ ಗ್ರಾಮ ದೇವತೆಗಳಾಗಿರ್ತಕ್ಕಂಥ ದುರ್ಗವ್ವ ಮತ್ತು ದ್ಯಾಮವ್ವ ವಿಶಿಷ್ಟ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಕಾರಣ ಅಂತಂದ್ರೆ ಪ್ರಕೃತಿಯನ್ನ ನಂಬಿರ್ತಕ್ಕಂಥ, ಕೃಷಿಯನ್ನೇ ನಂಬಿರ್ತಕ್ಕಂಥ ಜನರೆಲ್ಲ ಇಲ್ಲಿ ಎಲ್ಲ ರೈತರೆಲ್ಲ ಅವರಿಗೆ ಒಳಿತನ್ನ ಆಗಬೇಕಂದ್ರೆ ಊರಿನ ಪ್ರಮುಖ ದೇವತೆಗಳಾಗಿರ್ತಕ್ಕಂಥ ದ್ಯಾಮವ್ವ ಮತ್ತು ದುರ್ಗವರನ್ನ ಆರಾಧಿಸುವ ಒಂದು ಪ್ರವೃತ್ತಿ, ಹಾಗೆ ಹಬ್ಬವನ್ನು ಆಚರಣೆ ಮಾಡುವಂಥ ಒಂದು ಸಂಸ್ಕೃತಿ ಹಳ್ಳಿಗಳಲ್ಲಿದೆ. ಅಂತ ಒಂದು ವಿಶಿಷ್ಟ ಆಚರಣೆಗಳನ್ನು ಹೊಂದಿರತಕ್ಕಂಥ ಒಂದು ದೃಶ್ಯವನ್ನ, ಒಂದು ಜಾತ್ರೆಯನ್ನ ನಿಮಗೆ ತೋರಿಸುವಂತ ಒಂದು ಪ್ರಯತ್ನ ನಿಮ್ಮ ಮುಂದೆ. ಹಾಗಾದ್ರೆ ಇವತ್ತು ನಾನು ನಿಮಗೆ ಕರ್ನಾಟಕ ರಾಜ್ಯದ ಮುಧೋಳ ತಾಲೂಕಿನ ಒಂದು ವಿಶಿಷ್ಟವಾದಂತಹ ಹಳ್ಳಿಯನ್ನ ತೋರಿಸುವಂತದ್ದು ಪ್ರಯತ್ನ ಮಾಡ್ತಾ ಇದ್ದೀನಿ. ಅಲ್ಲಿ ಆಚರಣೆ ಮಾಡುವಂತ ಆಚರಣೆ ಹೇಗಿದೆ ಎಂಬುದನ್ನು ತೋರಿಸ್ತಾ ಇದ್ದೀನಿ. ನನ್ನ ಹಿಂದೆ ಇರುವಂತಹ ಒಂದು ಹಳ್ಳಿ ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹಳ್ಳಿ ಅಕ್ಕಿಮರಡಿ. ಹಾಗಾದ್ರೆ ಸರ್, ಹಿಂದೆ ಇರುವಂತಹ ಹಳ್ಳಿ ಯಾವ್ದು ಸರ್? ಇದು ಅಕ್ಕಿಮರಡಿ ರೋಡ್. ಎಷ್ಟು ಕಿಲೋಮೀಟರ್ ಇದೆ?
ಪ್ರಕೃತಿ ರಮ್ಯವಾಗಿರ್ತಕ್ಕಂಥ ಹಳ್ಳಿ, ಹಳ್ಳಿಯ ಸುತ್ತಮುತ್ತಲು ಸುಂದರವಾದಂಥ ದೃಶ್ಯ ನೀವು ನೋಡಬಹುದು. ಸುತ್ತಲೂ ಕಣ್ಣಾಡಿಸಿದಾಗ ಹಚ್ಚ ಹಸುರಿನ ತಾಣ ನೀವು ನೋಡ್ತಾ ಇದ್ದೀರಿ. ಹಳ್ಳಿ ಅಂದರೆ ಸಾಕು, ಹಚ್ಚ ಹಸುರಿನ ತಾಣ, ಸುತ್ತಲೂ ಕಣ್ಣಾಡಿಸಿದಾಗ ರಮ್ಯವಾಗಿರ್ತಕ್ಕಂಥ ದೃಶ್ಯ, ಕಬ್ಬಿನ ತೋಟ, ಗದ್ದೆ ನೀವು ನೋಡ್ತಾ ಇರ್ಬೋದು. ಪ್ರಕೃತಿಯ ನಡುವೆ ಬದುಕುವ ಒಂದು ಸುಂದರ ತಾಣ ಹಳ್ಳಿ. ಅದಕ್ಕಾಗಿ ಹಳ್ಳಿಯ ಸೊಬಕು ಕಣ್ಮನಗಳನ್ನು ತಣಿಸುವುದು. ಹಳ್ಳಿಗೆ ಕಾಲಿಡುತ್ತಲೇ ವಿವೇಕಾನಂದರ ಒಂದು ಮೂರ್ತಿ ನಮ್ಮನ್ನು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರಿತು. ಹಾಗೆ ಹೆಜ್ಜೆ ಹಾಕುತ್ತಾ ಮುಂದೆ ಸಾಗಿದಾಗ ಮಕ್ಕಳ ಆನಂದ, ಮಕ್ಕಳ ಕುಣಿತ ಕಣ್ಮನಗಳನ್ನು ಸೆಳೆಯುವಂತಿತ್ತು. ವ್ಯಾಪಾರಸ್ಥರು ಬಗೆ ಬಗೆಯ ತಮ್ಮ ವ್ಯಾಪಾರವನ್ನು ಮಾಡ್ತಾಯಿದ್ರು. ನೀವು ನೋಡ್ತಾ ಇರ್ಬೋದು, ಬಹಳ ಜಾತ್ರೆಯ ಒಂದು ವಿಶೇಷ ನಮ್ಮೆಲ್ಲರನ್ನು ಆಕರ್ಷಿಸುವಂತಿತ್ತು.
ವಾದ್ಯಗಳ ಮೇಳ, ಕರಡಿ ಮಜಲಿನ ವಾದ್ಯಗಳ ಮೇಳ, ಹಲಿಗೆ ಮೇಳ ನಮ್ಮನ್ನ ಹೃದಯಪೂರ್ವಕವಾಗಿ ಬನ್ನಿ ಬನ್ನಿ ಎಂದು ಸ್ವಾಗತಿಸುತ್ತಿತ್ತು. ಗ್ರಾಮೀಣ ಕಲೆಗಳಲ್ಲಿ ಅದ್ಭುತವಾಗಿರ್ತಕ್ಕಂಥ ಕಲೆಗಳಲ್ಲಿ ಹಲ್ಗಿ ಮಜಲು ಒಂದು, ಕರಡಿ ಮಜಲು ಒಂದು. ಈ ಕರಡಿ ಮಜಲಿನ ಗತ್ತು, ಅದರ ಕುಣಿತ ನಮ್ಮೆಲ್ಲರನ್ನ ಮೈ ಮನಗಳನ್ನು ರೋಮಾಂಚನಗೊಳಿಸುವಂತ ದೃಶ್ಯ ನೀವು ನೋಡ್ತಾ ಇದ್ರೆ ನಮ್ಮನ್ನ ಹೃದಯ ತುಂಬಿ ಸ್ವಾಗತಿಸ್ತಾ ಇದೆ. ಎಷ್ಟು ನೋಡಿದರೂ ಬನ್ನಿಸಲು ಅಸದಳ ಅಂತ ಹಾಗೆ ನಮ್ಮನ್ನ ಮತ್ತೆ ಮತ್ತೆ ನೋಡುವ ಹಾಗೆ ಮಾಡ್ ಜಾತ್ರೆಯ ವಿಶೇಷತೆ ಅಂದ್ರೆ ಇಲ್ಲಿ ಕೇವಲ ದುರ್ಗವ್ವ ಹಾಗೂ ದ್ಯಾಮವ್ವರ ಜಾತ್ರೆ ಅಷ್ಟೇ ಅಲ್ಲ, ಇಲ್ಲಿ ಮಾರುತಿಯ ದೇವಸ್ಥಾನದ ಓಕಳಿಯ ಸಮೇತವಾಗಿ ಸಂಯುಕ್ತವಾಗಿ ಈ ಒಂದು ಜಾತ್ರೆ ಮಾಡ್ತಾ ಇದ್ರೆ ಸುಮಾರು ಒಂದು ವಾರಗಳ ಕಾಲ ಈ ಊರಿನಲ್ಲಿ ಹಬ್ಬವೇ ಹಬ್ಬ. ನೀವು ನೋಡ್ತಾ ಇದ್ದೀರಾ, ಹೂವಿನ ತೋರಣವನ್ನ ಇಡೀ ಊರಿನ ತುಂಬೆಲ್ಲ ಪುಷ್ಪ ವೃಷ್ಟಿಯನ್ನ ಮಾಡಿದ್ದಾರೆ, ಪುಷ್ಪ ರಾಶಿಯನ್ನು ಹಾಕಿದ್ದಾರೆ. ಅದರ ಮೇಲೆ ದೇವತೆಗಳು ಸಂಚಾರ ಆಗ್ತಾ ಇದೆ, ಅದರ ಮೇಲೆ ನಡೀತಾ ಇದ್ದಾರೆ. ಆ ಮೈ ಮನಗಳನ್ನ ಪುಳಕಿತಗೊಳಿಸುವಂತ ಈ ದೃಶ್ಯ, ಇಂಥ ಜಾತ್ರೆಯನ್ನ ನೋಡಿದಾಗ ನಮ್ಮ ಹಳ್ಳಿಯಲ್ಲಿ ಇಷ್ಟು ಸುಂದರವಾಗಿರ್ತಕ್ಕಂಥ ಒಂದು ಜಾತ್ರೆಯನ್ನ ಎಲ್ಲರೂ ಅಕ್ಕ ತಂಗಿ ಬಂಧು ಬಳಗ ಎಲ್ಲರೂ ಕೂಡ ಇಲ್ಲಿ ನೋಡಿ ಮುದ್ದು ಮಕ್ಕಳು ಎಷ್ಟು ಚೆನ್ನಾಗಿ ಆ, ಅಲಂಕಾರ ಮಾಡಿಕೊಂಡು ಬರ್ದ ಬರ್ತಾ ಇದ್ದಾರೆ. ಹಾಗೆ ಈ ದೃಶ್ಯವನ್ನು ನೋಡಲು ಎರಡು ಕಣ್ಣು ಸಾಲದು. ಆ ದೇವರ ಒಂದು ಪಲ್ಲಕ್ಕಿಯ ಒಂದು ಉತ್ಸವ ಆ, ಎಲ್ಲರನ್ನ ಆಕರ್ಷಿಸುವ ಹಾಗೆ ನಮ್ಮೆಲ್ಲರನ್ನ ಆಕರ್ಷಿಸ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಕೋಕುಳಿಯ ಕೊಂಡದ ಸುತ್ತ ಈಗ ಆ ಗ- ಗ್ರಾಮ ದೇವತೆಗಳ ಒಂದು ಆ, ಸುತ್ತು ಈಗ ನೀವು ನೋಡ್ಬೋದು, ಸುತ್ತುತ್ತಾ ಇದೆ. ಈಗ ಒಂದು ಪಲ್ಲಕ್ಕಿಯನ್ನು ದೇವರಿಗೆ ವಿಶೇಷವಾಗಿ ಉಡಿ ತುಂಬುವ ಕಾರ್ಯಕ್ರಮ ನೀವು ಈಗ ನೋಡ್ತಾ ಇದ್ದೀರಿ. ಆ ದ್ಯಾಮವ್ವ ಹಾಗೂ ದುರ್ಗವ್ವಕ್ಕೆ ಉಡಿ ತುಂಬುವ ಕಾರ್ಯಕ್ರಮ. ಹಾಗೆ ಇಡೀ ಊರಿನ ತುಂಬೆಲ್ಲ ಪ್ರತಿ ಮನೆ ಮನೆಗೂ ಹೋಗಿ ಈ ದೇವಿ ಮನೆ ಮನೆಯ ಬಾಗಿಲಿಗೆ ಹೋಗಿ ಉಡಿ ತುಂಬಿಸುವಂತ ಒಂದು ಕೆಲಸ ಈ ಒಂದು ಆ, ಜಾತ್ರೆಯಲ್ಲಿ ಕಾಣ್ತಾ ಇದೆ. ಇದು ಒಂದು ಊರಿನ ವಿಶಿಷ್ಟತೆಯ ಒಂದು ಜಾತ್ರೆ ಅಂತಲೂ ಕೂಡ ಇಲ್ಲಿ ಕರೀಬಹುದು ಕರೀಬಹುದು. ನೀವು ನೋಡ್ತಾ ಇದ್ದೀರಿ.
ಕಾಣಂಗಿಲ್ಲ ಅದು. ಸರ್, ತಮ್ಮ ಹೆಸರು? ನಿಮ್ಮ ಹೆಸರೇನ್ರಿ?
ರಂಗಪ್ಪ ಡಂಗಿರಿ.
ರಂಗಪ್ಪ ಡಂಗಿಯವರು. ಸರ್, ಈ ಜಾತ್ರೆ ಎಷ್ಟು ದಿನಗಳವರೆಗೆ ನಡೀತದ?
ಜಾತ್ರೆ ಶುಕ್ರವಾರದಿಂದ ನಾಲ್ಕು ದಿವಸದಿಂದ ನಡೀತದೆ.
ಹೌದ್ರಿ, ನಾಲ್ಕು. ಹಾಂ ರೀ, ಹಾಂ ಸರ್, ಈ ಜಾತ್ರೆ ಒಳಗೆ ಏನೇನು ವಿಶೇಷ ಕಾರ್ಯಕ್ರಮ ಇಡ್ತಾರ?
ಜಾತ್ರೆ ಒಳಗಂದ್ರ ಶುಕ್ರವಾರ ಉಡಿ ತುಂಬುದ್ರಿ ದೇವಿ.
ಹಾಂ ರೀ,
ಶನಿವಾರ ದಿವಸ ಹನುಮಾನ್ ದೇವರ ಕೊಂಡ ಪೂಜೆ,
ಹಾಂ ರೀ.
ಕಡೆ ಹೋಗ್ತಾಳ್ರಿ. ಮಂಗಳವಾರ ದೇವ್ರ ಗದ್ದಿಗೆ ಹೋಗ್ತಾರ್ರಿ, ಮತ್ತ ಯುದ್ಧ ಸ್ಥಳಕ್ಕೆ ಹೋಗ್ತಾರ.
ಸರಿ ಸರಿ ಸರಿ. ಇವತ್ ಇವತ್ತು ಎರಡು ಎರಡು ದೇವಸ್ಥಾನದ ಇದಾವ್ರಿ.
ಹ್ಞೂನ್ರಿ, ಎರಡು ದೇವಸ್ಥಾನ.
ಇವತ್ತ ಈ ಗ್ರಾಮ ದೇವತೆಯ ಬಗ್ಗೆ ಸ್ಥಳೀಯರನ್ನ ನಾವು ಸಂದರ್ಶನ ಮಾಡೋಣ. ಸರ್ ನಮಸ್ಕಾರ. ಸರ್, you twenty ಫೋರ್ಗೆ ತಮಗೆ ತುಂಬ ಸ್ವಾಗತ ಸರ್. ಸರ್, ಈ ಜಾತ್ರೆಯನ್ನು ಎಷ್ಟು ದಿನಗಳವರೆಗೆ ಆಚರಣೆ ಮಾಡ್ತೀರಿ?
ನಾಲ್ಕು ದಿನದೊಳಗೆ ಆಚರಣೆ ಆಕೈತ್ರಿ.
ಹಾ
ಶುಕ್ರವಾರ ಹಿಡಿದು ಮಂಗಳವಾರ ಮಠ.
ಹಾ ಸರ್. ಸರ್, ಜಾತ್ರೆಯಲ್ಲಿ ಏನು ವಿಶೇಷವಾಗಿ ನೀವು ಮಾಡ್ತೀರಿ?
ವಿಶೇಷತೆ ಅಂದ್ರೆ ಏನೈತ್ರಿ, ನಮ್ಮ ದೇವ್ರದ ಪರಕಳ ಇರ್ತೈತ್ರಿ.
ಹಾ ಸರ್.
ಆ ಶುಕ್ರವಾರ ವಾರ ಮುಗಿಸ್ತೀವ್ರಿ, ಶನಿವಾರ ಕೊಂಡ ಪೂಜೆ ಇರ್ತೈತಿ, ರವಿವಾರ ನಡುಕಳಿ, ಸೋಮವಾರ ಕಡೆ ಇರ್ತೈತ್ರಿ, ನಾಟಕ ಇರ್ತೈತ್ರಿ, ವಿವಿಧ ಕಾರ್ಯಕ್ರಮಗಳು ಇರ್ತಾವ್ರಿ.
ಹಾ ಸರ್. ಹಾ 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 ಸರ್.
ಸೈಕಲ್ ರೇಸ್ ಆತು, ಓಡ್ ರೇಸ್ ಆತು, ತೆರಬಂಡಿ, ನಾನಾ ತರ ನಾಟಕ ನಾಟಕಗಳು ಅದಾವ್ರಿ ಊರಾಗ.
ಹಾ
ಈ ರೀತಿ ವಿಜೃಂಭಣೆಯಿಂದ ಜಾತ್ರೆ ವಿಜೃಂಭಣೆಯಿಂದ ಮಾಡ್ತೀವಿ ಅವಾಗ ಹಿಂದ ದೊಡ್ಡ ಹೊಳಿ ಬಂದಾಗ ಒಂದು ದೊಡ್ಡ ಬ- ಬಂಡಿ ಬೈತತ್ರಿ.
ಹಾ ಸರ್. ಹಾ ಹಾ ಸರ್.
ಆ ಬಂಡಿ ಒಳಗ ಅವರಾಜ ಲಕ್ಕವ್ವ, ನಮ್ಮ ಲಕ್ಕವ್ವ, ನಂದಗಾವದವ್ರು ಐದು ಮಂದಿ.
ಹಾ ಸರ್.
ಆ ಆ ಆ ಒಂದು ಬಂಡಿ ಒಳಗ ಈ ದೇವ್ರು ಹುಟ್ಟ್ಯಾವ್ರಿ.
ಹಾ ಸರ್. ಹಾ ಸರ್.
ಈ ದೇವ್ರು ಹುಟ್ಟ್ಯಾವ್ರಿ.
ಹಾ
ಅವಾಗಿಂದ ಹೊಳಿಗೆ ಬಂದಂತ ದೇವ್ರಿ ಇವ್ರ.
ಹಾ ಸರ್.
ದೊಡ್ಡ ಮಾಲ್ಮೂರು ಬಂದಾಗ ಒಂದು ಹೊಳಿಗೆ ಬಂದಂತ ದೇವ್ರ ಆ ಬಂಡಿ ಒಳಗ ಶಿಲ್ಪ ಕಲಾಕಾರ ಬಂದ ಕೇಸಿಂದ ಈ ದೇವ್ರ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಯಾರ್ರಿ.
ಹಾ ಹಾ ಸರ್.
ಮಾಡಿ ಕೇಸಿಂದ ಇದು ಒಂದು ದೊಡ್ಡ ಇತಿಹಾಸ ಐತ್ರಿ ಈ ದೇವ್ರಿಗೆ.
ಈ ಜಾತ್ರೆಯ ವಿಶೇಷ ಏನಂದ್ರೆ, ಎಲ್ ಎಲ್ಲ ಊರಿನಲ್ಲಿ ದೇವ್ ದೇವತೆಯನ್ನು ಒಂದ್ ಕಡೆ ಕುಂಡಿಸಿ ಜಾತ್ರೆ ಮಾಡ್ತಾರೆ.
ಹೌದು ಸರ್.
ಆದ್ರೆ ನಮ್ಮೂರಲ್ಲಿ ಊರೆಲ್ಲ ತಿರುಗಾಡಿಸಿ, ಅಂದ್ರೆ ಮನೆ ಮನೆ ಹೋಗಿ ಉಡಿ ತುಂಬುವುದೊಂದು ಆ, ಮ- ಜಾಸ್ತಿ ವಿಶೇಷತೆ ಇದೆ ನಮ್ಮೂರಲ್ಲಿ.
ಹಾ ಹಾ ಸರ್.
ಹಾಗಾಗಿ ಈ ಅಕ್ಕಿ ಮರಡಿ ಓಕಳಿಯು ವಿಶೇಷತೆ ಆಗಿದೆ.
ಸರ್, ನಿಮ್ಮೂರಿನ ಈ ಜ ದೇವತೆಯ ಒಂದು ಇತಿಹಾಸವನ್ನು ನೋಡಿದಾಗ ಸುಮಾರು ಹಿಂದಿನ ತಲೆ ತಲಾಂತರದಿಂದಲೂ ಕೂಡ ಇದು ಹೊಳೆಗೆ ಬಂದಿರತಕ್ಕಂಥ ದೇವತೆಗಳು ಅಂತ ಹೇಳ್ತಾ ಇದ್ದಾರೆ.
ಹೌದು,
ಸರ್, ತಾವು ಎಷ್ಟು ವರ್ಷದಿಂದ ಈ ಆಚರಣೆಯನ್ನು ಹೀಗೆ ಮಾಡ್ತಾ ಬಂದಿದ್ರಿ?
ನಮ್ಮ ತಾತ ಮುತ್ತಾತರ ಕಾಲದಿಂದನೂ ಈ ಆಚರಣೆ ಮುಂದುವರಿತಾ ಬಂದಿದೆ.
ಹಾಂ ಸರ್.
ಆಕ್ಚುಲಿ ಹೇಳ್ಬೇಕಂದ್ರೆ ಇವರು ಒಂದೇ ಕಟ್ಟಿಗೆಯಲ್ಲಿ ಐದು ದೇವತೆಗಳಿದ್ದಾರೆ.
ಹಾಂ ಸರ್.
ಅಂದ್ರೆ ಇಲ್ಲಿ ಇಬ್ರು ಔರಾದಿಯಲ್ಲಿ, ಆಮೇಲೆ ನಂದಗಾಂವದಲ್ಲಿ ಕೂಡ ಒಂದೇ ಕಟ್ಟಿಗೆಯಲ್ಲಿ ಆದಂತ ಐದು ಲಕ್ಷ್ಮೀ ದೇ ಲಕ್ಷ್ಮೀ ದೇವತೆಗಳಿದ್ದಾರೆ.
ಸರಿ ಸರ್. ಏನೇನು ಸ್ಪರ್ಧೆಗಳನ್ನು ನೀವು ಏರ್ಪಡಿಸಿರ್ತೀರಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು?
ಯುವಕ ಆ, ಸಾಂಸ್ಕೃತಿಕ ಅಂದ್ರೆ ಸ್ಪೋರ್ಟ್ಸ್ ಬಗ್ಗೆ ಲೇಡೀಸ್ ಸೈಕ್ಲಿಂಗ್ ಇತ್ತು, ಆಮೇಲೆ ತೆರಬಂಡಿ ಸ್ಪರ್ಧೆ.
ಸರಿ ಸರ್. ಹಾಂ ಹಾಂ ಸರ್, ಅಕ್ಕಿ ಮರಡಿ ಅಂತಂದ್ರೆ ಇಲ್ಲಿ ಕುಸ್ತಿಪಟುಗಳು ಇದ್ದಾರೆ. ಬಹಳ ಆರೋಗ್ಯವಾಗಿರ್ತಕ್ಕಂಥ, ಬಹಳ ಸದೃಢವಾಗಿರ್ತಕ್ಕಂಥ ದೇಶವನ್ನು ಕಟ್ಟುವಲ್ಲಿ ನಿಮ್ಮ ಗ್ರಾಮ ಬಹಳಷ್ಟು ಹೆಸರುವಾಸಿಯಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ.
ಹೌದು
ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಹೌದು, ನಿಜವಾಗಿ ಖಂಡಿತವಾಗಿ ಹೇಳ್ಬೇಕಂದ್ರೆ ಇಲ್ಲಿ ನಮ್ಮ ದಿಗಂಬರೇಶ್ವರ ಗುಡಿಯಿಂದ ಒಂದು ಕುಸ್ತಿ ಕಣವನ್ನು ಮಾಡಿದ್ದಾರೆ.
ಹಾಂ ಸರ್.
ಆ ಯುವಕರಿಗೆ ಹೆಲ್ಪ್ ಆಗ್ಬೇಕಂತ ಹೇಳಿ ಒಬ್ಬ ಕುಸ್ತಿಯ ಇವರನ್ನ ಕೋಚನ್ನ ತಂದಿಟ್ಟಿದ್ದಾರೆ.
ಸರಿ ಸರ್. ಕೋಚನ್ನು. ಹಾಂ ಸರ್. ಹಾಂ ಸರ್.
ಯುವಕರು ಅಂದ್ರೆ ಇತ್ತೀಚೆಗೆ ಜನ ಹೆಂಗಂದ್ರೆ ದುಶ್ಚಟಗಳಿಗೆ ಬಿದ್ದು ಹಾಳಾಗ್ತಾ ಇದ್ದಾರೆ.
ಸರಿ ಸರ್.
ಯುವಕರು ಹಾಗಾಗ್ಬಾರ್ದು ಅಂತ ಹೇಳಿ ಈಗ್ಲಿಂದಾನೇ ಅವರನ್ನ ಒಂದು ಒಳ್ಳೆಯ ದಾರಿಯಲ್ಲಿ ನಡೆಸ್ಬೇಕಂತ ಹೇಳಿ ಅವರಿಗೆ ಈಗ್ಲಿಂದಾನೇ ಒಳ್ಳೆಯ ಸಂಸ್ಕೃತಿಯನ್ನು ಕೊಡ್ಬೇಕಂತ ಹೇಳಿ ಆ ಕುಸ್ತಿಯ ಇದನ್ನ ಆರಂಭಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.